Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಸಂಜೆಯ ಪಾರ್ಟಿಗೆ ಭಾರ್ಗವ್ ಆಯುಷ್ ಇಬ್ಬರೂ ಮತ್ತೆ ತಯಾರಾಗಿದ್ದರು. ಈ ಬಾರಿ ಬಂಗಾರದ ಬಣ್ಣದ ಸೂಟ್ ತೊಟ್ಟಿದ್ದರು. ಪಾರ್ಟಿಗೆ ಕರೆದಿದ್ದ ಅತಿಥಿಗಳು ಒಬ್ಬೊಬ್ಬರಾಗಿ ಬರುತ್ತಿದ್ದರು. ಅರಮನೆಯಂತಿರುವ ಮನೆ ಚಂದದ ಹೂವುಗಳಿಂದ ದೀಪಗಳಿಂದ ಸಿಂಗಾರಗೊಂಡಿತ್ತು. ಬಂದವರಿಗೆ ಜ್ಯೂಸ್, ಉಪಾಹಾರ ನೀಡಲು ಸಮವಸ್ತ್ರ ತೊಟ್ಟ ಸಪ್ಲೈಯರ್ಗಳು, ಏನೂ ತೊಂದರೆ ಆಗದಂತೆ ಕಾಯಲು ಪೊಲೀಸ್ ಬಂದೋಬಸ್ತ್, ಮನೆಯ ಹೊರಗೆ ಊಟದ ವ್ಯವಸ್ಥೆ, ಹೀಗೆ ಯಾವುದಕ್ಕೂ ಕೊರತೆ ಮಾಡದೆ ಅಚ್ಚುಕಟ್ಟಾಗಿ ಎಲ್ಲ ತಯಾರಿ ಆಗಿತ್ತು ಅಲ್ಲಿ. ಪೂರ್ಣ, ಅಮೃತ ಡಿಸೈನರ್ ಸೀರೆ ಉಟ್ಟು ಒಡವೆ ತೊಟ್ಟು ಚಂದವಾಗಿದ್ದರು. ತಮ್ಮ ಗತ್ತನ್ನು ಬಿಟ್ಟುಕೊಡದೆ ಶರಾವತಿ ರೇಷ್ಮೆ ಸೀರೆ ಉಟ್ಟಿದ್ದರು. ಪದ್ಮಜ್ಜಿ ಲಕ್ಷ್ಮಜ್ಜಿಯ ಜೊತೆ ಬಂದವರನ್ನು ವಿಚಾರಿಸಿಕೊಳ್ಳುತ್ತ ಕುಳಿತಿತ್ತು ಒಂದು ಕಡೆ. ಇನ್ನು ಗಿರಿಧರ್, ವರುಣ ಕೂಡ ಪೂರ್ಣ ಅಮೃತಾಳ ಜೊತೆಯಿದ್ದರು. ಜಗ್ಗು ಕಂಟಿಯ ಜೊತೆಗೂಡಿದ್ದ. ಅಮೃತ ಗರ್ಭಿಣಿ ಆಗಿದ್ದರಿಂದ ಅವಳಿಗೆ ತೊಂದರೆ ಆಗದಂತೆ ಕಾಳಜಿ ವಹಿಸಿದ್ದರು ವರುಣ. ಕರೆದಿದ್ದ ಗೆಸ್ಟ್ಗಳೆಲ್ಲ ಆದಷ್ಟು ಬಂದಾಗ ಭಾರ್ಗವ್ ಆಯುಷ್ ಒಟ್ಟಿಗೆ ಕೈ ಹಿಡಿದು ಕೇಕ್ ಕಟ್ ಮಾಡಿದರು. ಮತ್ತೆ ಬಾನಲ್ಲಿ ಪಟಾಕಿ ಹಾರಿದ್ದವು ರಾತ್ರಿ ಕೂಡ. ಕಂಟಿ ಅವರಿಬ್ಬರ ಜೊತೆಗೇ ಇದ್ದು ಅವರಿಗೆ ಕೊಡುವ ಗಿಫ್ಟ್ಗಳನ್ನು ಒಂದು ಕಡೆ ಇಡುವಲ್ಲಿದ್ದ. ವಿಶ್ವ ಎಲ್ಲ ವ್ಯವಸ್ಥೆಗಳತ್ತ ಗಮನ ಕೊಟ್ಟ. ಶರಾವತಿ ಎಲ್ಲರನ್ನೂ ಮಾತನಾಡಿಸುವಲ್ಲಿ ಇದ್ದರು. ಬಂದವರೆಲ್ಲ ಭಾರ್ಗವ್ ಮತ್ತು ಆಯುಷ್ಗೆ ವಿಶ್ ಮಾಡಿ ಗಿಫ್ಟ್ ಕೊಟ್ಟು ಊಟ ಮಾಡಿಕೊಂಡೇ ಹೋಗಿದ್ದರು. ಮನೆ ಪೂರ್ತಿ ಖಾಲಿ ಆಗುವ ಹೊತ್ತಿಗೆ 11 ಗಂಟೆಯೇ ಆಗಿತ್ತು. ಆಯ್ತಲ್ಲ ಎಲ್ರೂ ಹೋಗಿದ್ದು, ಮೊದಲು ಊಟ ಮಾಡೋಣ ನಡೀರಿ, ನನಗೆ ತುಂಬ ಹಸಿವಾಗಿದೆ ಎಂದ ಭಾರ್ಗವ್ ತನ್ನ ಬ್ಲೇಜರ್ ತೆಗೆಯುತ್ತಾ. ಇನ್ನೂ ನಮ್ಮ ಗಿಫ್ಟ್ ಬಾಕಿ ಇದೆಯಲ್ಲ ಎಂದಳು ಪೂರ್ಣ. ನಿಮ್ಮ ಗಿಫ್ಟಾ? ಏನೂ ಕೊಡೋದೇ ಇಲ್ಲ ಅಂತ ಹೇಳಿದ್ದೆ ಕೇಳಿದ ಅವಳನ್ನೇ ನೋಡುತ್ತಾ. ಅಂದಿದ್ದೆ ನಿಮಗೆ ಸರ್ಪ್ರೈಸ್ ಇರಲಿ ಅಂತ ಎಂದವಳು ಅವನ ಬಳಿ ಬಂದು ಬನ್ನಿ ಇಬ್ಬರು ಎಂದಳು. ಎಲ್ಲಿಗೆ ಕೇಳಿದ ಭಾರ್ಗವ್. ಗೊತ್ತಾಗುತ್ತೆ ಬನ್ನಿ ಎಂದವಳು ಅಲ್ಲಿಯ ಹಾಲ್ನಲ್ಲಿ ಅವರಿಬ್ಬರನ್ನು ತಿರುಗಿಸಿ ನಿಂತರು. ಕಂಟಿ ಅಣ್ಣ, ಗಿಫ್ಟ್ ಎಂದಳು ಅಮೃತ ಅವ ತರಲು ಹೇಳುವಂತೆ. ಹಾಂ ಎಂದ ಕಂಟಿ ತಗೊಂಡ್ಬನ್ನಿ ಎಂದು ಕೂಗಿ ಹೇಳಿದ. ಹೊರಗಿನಿಂದ ಬಂದ ಇಬ್ಬರೂ ದೊಡ್ಡ 6 ಅಡಿ ಉದ್ದದ ಫೋಟೋ ಫ್ರೇಮ್ ಒಂದನ್ನು ತಂದರು ಒಳಗೆ. ಅದನ್ನಿನ್ನೂ ಪೇಪರ್ನಿಂದ ಮುಚ್ಚಲಾಗಿತ್ತು.
ಹ್ಞೂ, ನಮ್ಮಿಬ್ಬರ ಫೋಟೋನೇ ಇದೆ ಊಹಿಸಿದ ಭಾರ್ಗವ್. ಹೌದು ಎಂದಳು ಅಮೃತ. ತೆಗೆದು ನೋಡಿ ಎಂದಳು ಪೂರ್ಣ. ಭಾರ್ಗವ್ ಆಯುಷ್ ಇಬ್ಬರೂ ಅದಕ್ಕಂಟಿದ್ದ ಹಾಳೆ ಬಿಡಿಸಿದರು. ಈ ಅವಳಿ ಜೋಡಿ ಇಬ್ಬರೂ ಹೆಗಲು ಬಳಸಿ ನಿಂತು ನಗುತ್ತಿರುವ ಚಿತ್ರವದು. ಕನ್ನಡಿಯನ್ನು ಅಪ್ಪಿಕೊಂಡು ನಿಂತಂತಿತ್ತು. ಒಂದೇ ರೂಪದ ಈ ಜೋಡಿ ಅಪರೂಪವೇ. ತುಂಬ ಚೆನ್ನಾಗಿದೆ ನಿಮ್ಮಿಬ್ಬರ ಗಿಫ್ಟ್ ಎಂದ ಆಯುಷ್. ಹೌದು, thank you ಕಣೇ ಶುಗರ್ಲೆಸ್. Thank you Amrutha ಎಂದ ಭಾರ್ಗವ್. ಈ ಫ್ರೇಮ್ ಇಲ್ಲಿ ಹಾಲ್ನಲ್ಲಿ ಹಾಕೋದು ಪೂರ್ಣ ನಿರ್ಧರಿಸಿದ್ದಳು ಆಗಲೇ. ಆಯ್ತಲ್ಲ ಎಲ್ಲ, ನಡೀರಿ ಈಗ ಊಟ ಮಾಡೋಣ ಶರಾವತಿ ಎಂದಾಗ ಎಲ್ಲರೂ ಹೊರನಡೆದರು. ಗಿರಿಧರ್ ಕುಟುಂಬ ಕೂಡ ಇನ್ನೂ ಮನೆಗೆ ಹೋಗಿರಲಿಲ್ಲ. ಎಲ್ಲರೂ ಒಟ್ಟಿಗೆ ಕುಳಿತು ಊಟ ಮಾಡುವಂತೆ ಟೇಬಲ್ ಇಟ್ಟು ಸಿದ್ಧ ಮಾಡಿದ್ದ ಚಿನ್ನ. ಖುಷಿಯಿಂದ ಮಾತನಾಡುತ್ತಾ ನಗುತ್ತಾ ಎಲ್ಲರೂ ಒಟ್ಟಿಗೆ ಊಟ ಮಾಡಿದರು. 12 ಗಂಟೆಯ ಹೊತ್ತಿಗೆ ಗಿರಿಧರ್ ಕುಟುಂಬವನ್ನು ಕಾರಿನಲ್ಲಿ ಕಳುಹಿಸಿಕೊಟ್ಟು ಎಲ್ಲರೂ ಮನೆಯ ಒಳಬಂದರು. ಸುಸ್ತಾಗಿತ್ತು ಎಲ್ಲರಿಗೂ. ಅಮ್ಮ, ತುಂಬ ಸುಸ್ತಾಗಿದೆ, ರೆಸ್ಟ್ ಮಾಡಿ ನೀವು ಎಂದ ಭಾರ್ಗವ್ ಶರಾವತಿಯವರಿಗೆ. ಹಾಂ, ನೀವು ಅಷ್ಟೇ ಮಲ್ಕೊಳ್ಳಿ. ಅಮೃತ, ಮಾತ್ರೆ ತಗೊಂಡಿದ್ಯಾ ಅಲ್ವಾ? ಹಾಂ ಅತ್ತೆ. ಸರಿ ಮಲ್ಕೊಳ್ಳಿ ಎಂದು ಅವರು ಕೋಣೆಗೆ ನಡೆದಾಗ ಎಲ್ಲರೂ ತಮ್ಮ ತಮ್ಮ ಕೋಣೆಗೆ ನಡೆದರು. ಅಮೃತ ಹೆಚ್ಚು ಸುಸ್ತಾಗಿದ್ದರಿಂದ ಆಯುಷ್ ಜೊತೆ ಹೆಚ್ಚು ಮಾತನಾಡಲಾಗದೆ ಅವನೆದೆಯಲ್ಲಿ ಹುದುಗಿ ನಿದ್ದೆಗೆ ಜಾರಿದಳು. ಆಯುಷ್ ಕೂಡ ಬೇಗನೆ ಮಲಗಿದ. ಆದರೆ ಈ ಕಿರಿಕ್ ಜೋಡಿಯ ಮಾತುಗಳು ಇನ್ನೂ ಮುಗಿದಿರಲಿಲ್ಲ. ಮೈಸೂರಿನ ದೊರೆಯ ಬರ್ತ್ಡೇ ಇಷ್ಟೊಂದು ಗ್ರ್ಯಾಂಡ್ ಆಗಿರುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ ಎಂದಳು ಪೂರ್ಣ ಅವನ ತೋಳಿಗೊರಗಿ. ನೀನಷ್ಟೇ ಅಲ್ಲ ಪೂರ್ಣ, ನಾನು ಅಂದ್ಕೊಂಡಿರಲಿಲ್ಲ ಎಂದ ಭಾರ್ಗವ್. ಆ ದಿನ ಅವನಿಗೆ ಅತಿ ಹೆಚ್ಚು ಖುಷಿ ಕೊಟ್ಟಿತ್ತು. ಗಿಫ್ಟ್ ಹೇಗಿತ್ತು ಕೇಳಿದಳು ಪೂರ್ಣ ಅವ ಹಾಸಿಗೆಯಲ್ಲಿ ಉರುಳಿದಾಗ. ಚೆನ್ನಾಗಿತ್ತು ಅಂತ ಹೇಳಿದ್ನಲ್ಲ ಎಂದನವ ಅವಳ ಕೈಯನ್ನು ಎದೆಗೊತ್ತಿಕೊಂಡು. ಮತ್ತೆ ಇನ್ನೊಂದು ಗಿಫ್ಟ್ ಬೇಡವಾ ಕೇಳಿದಳು ಅವನನ್ನು ಕಾಡಲು. ಇನ್ನೊಂದು ಗಿಫ್ಟ್ ಇದೆಯಾ, ಏನು ಕೇಳಿದ ಅವಳನ್ನೇ ನೋಡುತ್ತಾ. ತಡಮಾಡದೆ ಹುಡುಗಿ ಅವನ ತುಟಿಗಳ ಮೇಲೆ ದಾಳಿ ಮಾಡಿದ್ದಳು. ತನಗಾದ ಖುಷಿಗೆ ಅವನ ಮೊಗವನ್ನೆಲ್ಲ ಮುದ್ದಿಸಿ ಅವನನ್ನಪ್ಪಿದಳು ಪ್ರೀತಿಯಿಂದ. ಈಗ ಕಂಪ್ಲೀಟ್ ಆಯಿತೇನೋ ನನ್ನ ದಿನ ಎಂದನವ ಬಳಸಿ. ನಮ್ಮಿಬ್ಬರಿಗೂ ಒಂದು ಮಗು ಆಗಿಬಿಟ್ರೆ ನಮ್ಮ ಜೀವನನೂ ಕಂಪ್ಲೀಟ್ ಅನಿಸುತ್ತೆ ಅಲ್ವಾ ಭಾರ್ಗವ್ ಕೇಳಿದವಳ ಮನದಲ್ಲಿ ತಾಯಿಯಾಗುವ ಆಸೆಗಳು ಸಣ್ಣದಾಗಿ ಮೂಡುತ್ತಿದ್ದವು. ಹೌದಲ್ವಾ, ಮತ್ತೆ ಯಾಕೆ ತಡ ಮಾಡೋದು ಎಂದ ಭಾರ್ಗವ್ ಕೋಣೆಯ ದೀಪ ಆರಿಸಿ ಅವಳನ್ನು ಮುದ್ದಿಸಿಯೇ ನಿದ್ದೆಗೆ ಆಹ್ವಾನ ಕೊಟ್ಟಿದ್ದ.
ಅಂದು ಭಾನುವಾರವಿತ್ತು. ಪೂರ್ಣಳನ್ನು ಭಾರ್ಗವ್ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದ ಮತ್ತೊಮ್ಮೆ ಚೆಕಪ್ ಮಾಡಿಸಲು. ವಾರದ ನಂತರ ಡಾಕ್ಟರ್ ಬರಲು ಹೇಳಿದ್ದರಲ್ಲವೇ? ಅವಳಿಗಾಗಿದ್ದ ಸುಟ್ಟ ಗಾಯಗಳೆಲ್ಲ ಒಣಗಿದ್ದವು. ಬ್ಲಡ್ ಚೆಕಪ್ ಮಾಡಿಸಿದಾಗ ತೊಂದರೆ ಏನೂ ಇಲ್ಲ, ಆದರೂ ಇನ್ನೂ ರೆಸ್ಟ್ ಬೇಕು ಅವರಿಗೆ, ಚೆನ್ನಾಗಿ ಊಟ ಮಾಡಿ ಎಂದಿದ್ದರು. ಡಾಕ್ಟರ್ ಸಲಹೆ ಕೇಳಿ ಇಬ್ಬರೂ ಮನೆಯ ದಾರಿ ಹಿಡಿದಿದ್ದರು. ಭಾರ್ಗವ್, ನಾನು ಅಂಗಡಿಗೆ ಹೋಗಬೇಕು, ನನ್ನನ್ನು ಅಂಗಡಿಗೆ ಬಿಟ್ಬಿಡಿ ಎಂದಳು ಪೂರ್ಣ ಅವನನ್ನು ನೋಡುತ್ತಾ. ಡಾಕ್ಟರ್ ರೆಸ್ಟ್ ತಗೋಬೇಕು ಅಂತ ಹೇಳಿದ್ದು ನೆನಪಿಲ್ವಾ ನಿನಗೆ? ಮನೆಗೆ ನಡಿ ಸುಮ್ಮನೆ, ಅಂಗಡಿಗೆಲ್ಲ ಹೋಗೋ ಹಾಗಿಲ್ಲ ಇನ್ನು ನೀನು ಎಂದು ಗದರಿದ ದಾರಿ ನೋಡುತ್ತಾ. ಅಂಗಡಿಗೆ ಹೋಗದಿದ್ರೆ ಲಡ್ಡು ಮಾಡೋದು ಯಾರಲ್ಲಿ? ಸುಮ್ಮನೆ ಡ್ರಾಪ್ ಮಾಡಿ ಅಂಗಡಿಗೆ ನನ್ನನ್ನು. ಡಾಕ್ಟರ್ ಹೇಳ್ದಾಗೆ ಮಾಡ್ತಾ ಕೂತ್ಕೊಂಡ್ರೆ ನಮ್ಮ ಜೀವನ ಸಾಗಬೇಕಲ್ಲ ಎಂದಳು. ನೋ ಪೂರ್ಣ, ನೀನು ಅಂಗಡಿಗೆ ಹೋಗದಿದ್ರೂ ಅಂಗಡಿ ಹೇಗೋ ನಡೆಯುತ್ತೆ. ನಿನಗೆ ರೆಸ್ಟ್ ಬೇಕು ಅಂತ ಹೇಳಿದಾರಲ್ವ ಡಾಕ್ಟರ್, ಸೊ ನೀನು ಮನೆಯಲ್ಲೇ ಇದ್ದು ಚೆನ್ನಾಗಿ ಊಟ ಮಾಡಿ ರೆಸ್ಟ್ ಮಾಡು ಎಂದವ ಕಾರನ್ನು ಮನೆಯ ದಾರಿಗೆ ತಿರುಗಿಸಿದ. ಭಾರ್ಗವ್, ಅಂಗಡಿಯಲ್ಲಿ ಸಾಕಷ್ಟು ಆರ್ಡರ್ ಇದೆ ಎಂದವಳಿಗೆ ಅಂಗಡಿಯದ್ದೇ ಚಿಂತೆ. ಅದೇನೇ ಆಗಿರಲಿ, ನೀನು ಅಂಗಡಿಗೆ ಹೋಗೋ ಹಾಗಿಲ್ಲ, ನನ್ನ ಹೆಂಡತಿ ಕೆಲಸ ಮಾಡಬಾರ್ದು ಎಂದ. ಇದನ್ನು ನಾನು ಒಪ್ಕೊಳ್ಳೋದಿಲ್ಲ ಭಾರ್ಗವ್, ನನ್ನ ಅಂಗಡಿ ಇನ್ನೂ ದೊಡ್ಡದಾಗಿ ಬೆಳಿಬೇಕು ಅಂತ ತುಂಬ ಆಸೆ ಇದೆ ನನಗೆ. ಅಂಗಡಿಗೆ ಹೋಗೋದನ್ನು ಮಾತ್ರ ತಡಿಬೇಡಿ ನೀವು ಎಂದಳು ಗಂಭೀರವಾಗಿ. ನಿನ್ನ ಆರೋಗ್ಯಕ್ಕೆ ಹೇಳಿದರೆ ನನಗೆ ಜೋರು ಮಾಡ್ತಿದ್ದೀಯಲ್ಲ ನೀನು, ಮನೆಗೆ ನಡಿ ಈಗ, ಅಮ್ಮ ಹೇಗೆ ಹೇಳ್ತಾರೋ ಹಾಗೆ ಎಂದು ಶರಾವತಿಯವರ ಭಯ ತೋರಿಸಿದಾಗ ಮುಖ ಊದಿಸಿಕೊಂಡು ಕುಳಿತಳು ಸುಮ್ಮನೆ ಕೈಕಟ್ಟಿಕೊಂಡು. ಈ ಮುಖ ಊದಿಸ್ಕೊಂಡು ಕುತ್ಕೊಂಡು ನನ್ನನ್ನು ರಂಸೋ ನಾಟಕ ಮಾಡಬೇಡ ನೀನು ಎಂದಾಗ ಅವನತ್ತ ನೋಡದೆಯೂ ಕುಳಿತಳು. ಅವ ಕೂಡ ಹೆಚ್ಚು ಮಾತನಾಡದೆ ಮನೆಗೆ ನಡೆದ ಮೊದಲು. ಮನೆಯ ಒಳಗೆ ಬರುತ್ತಿದ್ದಂತೆ ಭಾರ್ಗವನ ಜೊತೆ ಬಿಟ್ಟು ಎಲ್ಲರೂ ಕುಳಿತಿದ್ದಲ್ಲಿ ಬಂದು ಕುಳಿತಳು ಪೂರ್ಣ. ಭಾರ್ಗವ್ ಹಿಂದೆಯೇ ಬಂದು ಪಕ್ಕದಲ್ಲಿ ಕುಳಿತ ಬೇಕೆಂದೇ ಅವಳ ಮೈಗಂಟಿಕೊಂಡು. ಏನಾಯಿತು ನಿಮಗೆ? ಡಾಕ್ಟರ್ ಏನಂದ್ರು? ಕೇಳಿದರು ಶರಾವತಿ ಅವರಿಬ್ಬರನ್ನು ನೋಡುತ್ತಾ. ಪೂರ್ಣ ಮುಖ ಊದಿಸಿಕೊಂಡಿದ್ದಳಲ್ಲ. ಬ್ಲಡ್ ಸೆಲ್ಸ್ ಸ್ವಲ್ಪ ಜಾಸ್ತಿ ಆಗಿದೆ ಅಂತೆ ಅಮ್ಮ, ಆದರೂ ಇನ್ನೂ ರೆಸ್ಟ್ ಬೇಕು, ಚೆನ್ನಾಗಿ ಊಟ ಮಾಡಿ ಅಂತ ಹೇಳಿದ್ರು ಎಂದ ಭಾರ್ಗವನೇ. ತೊಂದರೆ ಏನೂ ಇಲ್ಲ ಅಂದಮೇಲೆ ಇವಳ್ಯಾಕೆ ಮುಖ ಊದಿಸ್ಕೊಂಡು ಕುತ್ಕೊಂಡಿದ್ದಾಳೆ ಕೇಳಿದರು ಪೂರ್ಣಳನ್ನು ನೋಡುತ್ತಾ. ಆಯುಷ್ ಅಮೃತ ಕೂಡ ಅವಳನ್ನೇ ನೋಡುತ್ತಿದ್ದರು. ಅವಳು ಲಡ್ಡು ಮಾಡೋದಕ್ಕೆ ಅಂಗಡಿಗೆ ಹೋಗ್ತಿದ್ಲಂತೆ ಅಮ್ಮ, ಬೈದು ಮನೆಗೆ ಕರ್ಕೊಂಡು ಬಂದಿದ್ದೀನಿ, ಅದಕ್ಕೆ ಮುಖ ಊದಿಸ್ಕೊಂಡಿದ್ದಾಳೆ ಎಂದ ಪಕ್ಕದಲ್ಲಿ ತನ್ನತ್ತ ನೋಡದೆ ಕುಳಿತಿದ್ದ ಮಡದಿಗೆ ಕೈ ತಾಕಿಸಿ. ಹುಸಿ ಮುನಿಸಲ್ಲಿ ಅವನನ್ನು ದೂಡಿ ಕುಳಿತಳು ಪೂರ್ಣ.
ಅವರು ಲಡ್ಡು ಮಾಡದಿದ್ರೆ ಅವ್ರ ಅಂಗಡಿ ಹೇಗೆ ನಡಿಬೇಕು ಅಣ್ಣ? ಕೇಳಿದ ಆಯುಷ್. ಆಯು, ನೀನು ಅವಳ ಪರವಾಗಿ ಮಾತಾಡ್ತಿದ್ದೀಯಲ್ಲ, ಡಾಕ್ಟರ್ ಅವಳಿಗೆ ರೆಸ್ಟ್ ಮಾಡಬೇಕು ಅಂತ ಹೇಳಿ ಕಳಿಸಿದ್ದಾರೆ ಎಂದ. ಹೌದು ಪೂರ್ಣ, ರೆಸ್ಟ್ ಮಾಡು ನೀನು, ಸ್ವಲ್ಪ ದಿನ ಅಂಗಡಿಗೆ ಹೋಗಬೇಡ ಎಂದರು ಶರಾವತಿ. ಅತ್ತೆ, ಲಡ್ಡು ಮಾಡೋದಕ್ಕೆ ತಯಾರಿ ಮಾಡೋದೇ ನಾನು, ನಾನೇ ಹೋಗದಿದ್ರೆ ಹೇಗೆ? ನಮ್ಮ ಸ್ವೀಟ್ ಅಂಗಡಿಯಲ್ಲಿ ಲಡ್ಡುನೇ ಫೇಮಸ್ ಮುಖ ಸಣ್ಣದಾಗಿಸಿಕೊಂಡು ಹೇಳಿದಳು. ಅವಳ ಸಮಸ್ಯೆಯನ್ನು ಅರಿತರು ಶರಾವತಿ. ಭಾರ್ಗವ್, ಅವಳು ಹೋಗ್ತೀನಿ ಅಂತ ಹೇಳ್ತಿದ್ದಾಳೆ, ಹೋಗಲಿ, ಆದರೆ ಜಾಸ್ತಿ ಕೆಲಸ ಮಾಡದೆ 2 ಗಂಟೆಯೊಳಗೆ ಬರಬೇಕು ಅಷ್ಟೇ ಎಂದರು ಶರಾವತಿ ಅವಳಿಗೂ ಬೇಸರವಾಗದಂತೆ ನಿರ್ಧರಿಸಿ. ಅಮ್ಮ ರಾಗ ಎಳೆದನವ. ನಿಮ್ಮ ಮಾತಿಗೆ ನಾನು ಒಪ್ಕೋತೀನಿ ಅತ್ತೆ ಎಂದವಳು ಪಕ್ಕದಲ್ಲಿ ಕುಳಿತಿದ್ದ ಭಾರ್ಗವನನ್ನು ನೋಡುತ್ತಾ. ಅಮ್ಮ ಹೇಗೆ ಹೇಳ್ತಾರೋ ಹಾಗೆ ಅಂತ ಹೇಳಿದ್ರಿ ಅಲ್ವಾ, ಈಗ ನೀವು ಒಪ್ಕೊಳ್ಳೇಬೇಕು ಎಂದಳು. ನಿನ್ನ ಆರೋಗ್ಯಕ್ಕೆ ಹೇಳಿದರೆ ನನಗೆ ದಿಮಾಕ್ ತೋರಿಸ್ತೀಯಾ, ಏನಾದರೂ ಮಾಡು ಹೋಗು ಸಿಡುಕಿದ ಭಾರ್ಗವ್ ಮೇಲೆದ್ದು ಕೋಣೆಗೆ ನಡೆದ. ಅತ್ತೆ, ಆರ್ಡರ್ ತುಂಬ ಇವೆ, ಲಡ್ಡು ಪಾಕ ಎಲ್ಲ ತಯಾರಿ ಮಾಡೋದಕ್ಕೆ ನಾನೇ ಬೇಕು, ಅಮ್ಮನೂ ಬರ್ತಾರೆ, ಅವರಿದ್ದರೆ ಬೇಗ ಆಗುತ್ತೆ ಕೆಲಸ ಎಂದಳು. ಸರಿ ಹೋಗ್ಬಾ, ಆದರೆ ತಡ ಮಾಡೋ ಹಾಗಿಲ್ಲ, ಬೇಗ ಬಂದು ರೆಸ್ಟ್ ಮಾಡಬೇಕು ನೀನು ಎಂದರು ಕಾಳಜಿಯಿಂದ. ಓಕೆ ಅತ್ತೆ ಎಂದೊಪ್ಪಿ ಮೇಲೆದ್ದು ಕೋಣೆಗೆ ನಡೆದಳು ಮುನಿಸಿಕೊಂಡ ಗಂಡನನ್ನು ರಮಿಸಲು. ಅವ ಶರ್ಟ್ ಬಿಚ್ಚಿ ಟೀ ಶರ್ಟ್ಗಾಗಿ ಕಬೋರ್ಡಿನಲ್ಲಿನ ಬಟ್ಟೆಗಳನ್ನು ಕಿತ್ತಿ ಹಾಕುತ್ತಿದ್ದ. ಅದರಲ್ಲೇ ಅವನ ಕೋಪ ಅಳೆದ ಪೂರ್ಣ, ಅಬ್ಬಾ, ಯಾಕೆ ಬಟ್ಟೆನೆಲ್ಲ ಹೀಗೆ ಕಿತ್ತಾಕ್ತಿದ್ದೀರಾ, ಆಮೇಲೆ ನೀವಲ್ಲ ಎಲ್ಲನೂ ಸರಿಯಾಗಿ ಜೋಡಿಸಿಡೋದು ನಾನು ಎನ್ನುತ್ತಾ ಅವನ ಮುಂದೆ ಬಂದಳು. ನನ್ನ ಮನೆ, ನನ್ನ ಕೋಣೆ, ನನ್ನ ಬಟ್ಟೆ, ನಾನು ಏನಾದರೂ ಮಾಡ್ತೀನಿ ಎಂದ ಅವಳತ್ತ ನೋಡದೆ ಕಬೋರ್ಡಿನ ಬಟ್ಟೆಗಳನ್ನು ಮತ್ತೆ ಕೆಳಗೆ ಚೆಲ್ಲುತ್ತಾ. ಅದನ್ನು ನೋಡಿ ಭಾರ್ಗವ್ ಎಂದವಳು ಅವ ಮತ್ತೆ ಬಟ್ಟೆ ಹಿಡಿಯದಂತೆ ಅವನ ಮುಂದೆ ನಿಂತಳು ಕಬೋರ್ಡಿನ ಬಾಗಿಲಿಗೆ. ಏನು ಬೇಕು ನಿಮಗೆ, ಯಾವ ಬಟ್ಟೆ ಬೇಕು ಹೇಳಿ, ನಾನೇ ಹುಡುಕಿ ಕೊಡ್ತೀನಿ ಎಂದಳು ಅವನ ಕೈ ಹಿಡಿದು. ಅವಳು ಹಿಡಿದಿದ್ದ ಕೈ ಕೊಡವಿದವ, ನನಗೆ ಯಾವ ಬಟ್ಟೆ ಬೇಕೋ ನಾನೇ ತಗೋತೀನಿ, ನೀನು ನಿನ್ನ ಅಂಗಡಿ ಕೆಲಸಕ್ಕೆ ಹೋಗು ಗದರುತ್ತ ಎಂದವ ಅವಳನ್ನು ಪಕ್ಕಕ್ಕೆ ಸರಿಸಿ ಕಬೋರ್ಡಿನಲ್ಲಿ ಕೈಗೆ ಸಿಕ್ಕ ಟೀ ಶರ್ಟ್ ಹಿಡಿದ. ಈಗ ನಾನು ಅಂಗಡಿಗೆ ಹೋಗೋದಕ್ಕೆ ಕೋಪ ಅಲ್ವಾ ನಿಮಗೆ? ಕೇಳಿದಳು ಚಂದದಿಂದ. ಅವ ಮಾತನಾಡದೆ ಟೀ ಶರ್ಟ್ ಹಾಕಿ ಇತ್ತ ಬಂದ. ಅವನ ಹಿಂದೆಯೇ ಬಂದ ಪೂರ್ಣ, ಬೇಗ ಬರ್ತೀನಿ ಭಾರ್ಗವ್, ಕೋಪ ಮಾಡ್ಕೋಬೇಡಿ, ನನ್ನನ್ನು ಪಿಕ್ ಮಾಡೋದಕ್ಕೆ ನೀವೇ ಬನ್ನಿ ಓಕೆನಾ ಎಂದಳು. ನೋ, ನಾನು ಬರೋದಿಲ್ಲ, ನಾನು ಹೇಳ್ದಾಗೆ ನೀನು ಕೇಳೋದಿಲ್ಲ ಅಂದಮೇಲೆ ನೀನು ಹೇಳ್ದಾಗೆ ನಾನು ಕೇಳೋದಿಲ್ಲ ಎಂದ ತನ್ನ ಕೂದಲು ಸರಿ ಮಾಡಿಕೊಳ್ಳುತ್ತಾ. ಮಗುವಂತೆ ಅವನನ್ನು ತಬ್ಬಿ ಹಿಡಿದು ಪ್ಲೀಸ್ ಭಾರ್ಗವ್ ಎಂದಳು. ಇನ್ನವಳ ಪ್ರೀತಿಗೆ ಅವ ಕರಗಲೇಬೇಕಲ್ಲ. ನಿನ್ನ ಒಳ್ಳೆಯದಕ್ಕೆ ಅಲ್ವಾ ಪೂರ್ಣ ನಾನು ಹೇಳ್ತಿರೋದು ಕೇಳಿದ ತಾಳ್ಮೆಯಿಂದ ಅವಳನ್ನು ಬಳಸಿ.
ಅವನಿಂದ ಸರಿದು ನಿಂತವಳು, ನನಗೆ ಅರ್ಥ ಆಗುತ್ತೆ ಭಾರ್ಗವ್, ಆದರೆ ನಾನು ಹೋಗಿ ಲಡ್ಡು ಮಾಡದಿದ್ದರೆ ಅಂಗಡಿ ಹೇಗೆ ನಡಿಬೇಕು ಹೇಳಿ? ಅಂಗಡಿ ವ್ಯಾಪಾರ ಆಗದಿದ್ದರೆ ಅಪ್ಪನಿಗೆ ಕಷ್ಟ ಆಗೋದಿಲ್ವಾ? ಜಗ್ಗುನ ತುಂಬ ಓದಿಸ್ಬೇಕು ಅಂತಿದ್ದಾರೆ, ಅದಕ್ಕೆ ಹಣ ಬೇಕು ಅಲ್ವಾ? ಅವನಿಗೆ ಅರ್ಥ ಮಾಡಿಸುವ ಪ್ರಯತ್ನ ಮಾಡಿದಳು. ಅವಳ ಮಾತುಗಳನ್ನು ಯೋಚಿಸಿದವ, ಅದು ನಿಜಾನೇ, ಆದರೆ ನಿನ್ನ ಆರೋಗ್ಯ ನನಗೆ ಮುಖ್ಯ ಎಂದ. ನಾನು ಆರಾಮಾಗಿಯೇ ಇದ್ದೀನಿ, ಯೋಚನೆ ಮಾಡಬೇಡಿ ಎಂದು ಅವನನ್ನು ಮತ್ತೆ ಅಪ್ಪಿ ಸರಿದು, ನಾನು ಹೋಗ್ಬರ್ತೀನಿ, ಡ್ರೈವರ್ ಡ್ರಾಪ್ ಮಾಡ್ತಾನೆ ಎಂದಳು. ಸರಿ, ಅಮ್ಮ ಹೇಳಿರೋ ಹಾಗೆ 2 ಗಂಟೆ ಅಷ್ಟೇ, ನಾನು ಜಿಮ್ ಮುಗಿಸಿ ನಿನ್ನನ್ನು ಕರ್ಕೊಂಡು ಬರೋದಕ್ಕೆ ಬರ್ತೀನಿ ಎಂದ. ಬೇಡ, ನೀವು ರೆಸ್ಟ್ ಮಾಡಿ, ಡ್ರೈವರ್ಗೆ 2 ಗಂಟೆ ಬಿಟ್ಟು ಬರೋದಕ್ಕೆ ನಾನೇ ಹೇಳ್ತೀನಿ ಎಂದವಳು ಖುಷಿಯಿಂದ ಅವನ ಜೊತೆ ಕೆಳಗೆ ನಡೆದಳು. ಪೂರ್ಣ ಎಲ್ಲರಿಗೂ ತಿಳಿಸಿ ಅಂಗಡಿಗೆ ಹೊರಟರೆ ಭಾರ್ಗವ್ ಕಸರತ್ತು ಮಾಡಲು ನಡೆದ.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್.ಎಚ್. ಅವರನ್ನು.